Hi hello friends, welcome back to my channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಬಾಗಿಲಿಗೆ ನೀರು ಹಾಕಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಒಂದು ರಂಗೋಲಿನ ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇಷ್ಟು ದಿನಕ್ಕೆ ಬೆಂಗಳೂರಲ್ಲಿ ಇವತ್ತು ಮಳೆ ಬಂದಿದೆ. ಸ್ಟಾರ್ಟಿಂಗಲ್ಲಿ ಸಹ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ನಿನ್ನೆ ರಾತ್ರಿ ಹಾಲ್ಗೆ ಎಪ್ಪಾಕಿದ್ದೆ. ಹಾಲು ಫುಲ್ಲು ತಣ್ಣಗಾಗ್ಬಿಟ್ಟಿತ್ತು, ಆವಾಗ ಎಪ್ಪಾಕಿದೆ. ಬೆಳಗ್ಗೆ ಮೊಸರಾಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡೆ. ಸದ್ಯ ಅದು ಮೊಸರಾಗಿತ್ತು, ಚೆನ್ನಾಗಿ ಎತ್ಕೊಂಡಿತ್ತು, ನೋಡ್ತಾ ಇರ್ಬೋದು. ನಾನು ಡೈಲಿ ಎಲ್ಲ ಈ ಥರ ಏನು ಮೊಸರು ಮಾಡೋದಿಲ್ಲ. ಎರಡು ದಿನಕ್ಕೂ ಮೂರು ದಿನಕ್ಕೂ ಒಂದ್ಸಲ ಹಾಲಿಗೆ ಎಪ್ಪಾಕ್ತೀನಿ. ಒಂದ್ಸಲ ಈ ಥರ ಎಪ್ಪಾಕಿದರೆ ಎರಡು ಮೂರು ದಿನ ಇದೇ ಮೊಸರು ಬರುತ್ತೆ. ನಾವಿಬ್ಬರೇ ಇರೋದಲ್ವ, ಸೊ ಹಂಗಾಗಿ ಇಷ್ಟು ದಿನ ನಾನು ಬೆಣ್ಣೆ ಏನು ತೆಗಿತಾ ಇರಲಿಲ್ಲ, ಹಂಗೆ ಮೊಸರನ್ನ ಯೂಸ್ ಮಾಡ್ಕೊತಾ ಇದ್ದೆ. ಇನ್ಮೇಲಿಂದ ಬೆಣ್ಣೆ ಸಹ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನಮ್ಮನೆಯವ್ರಿಗೆ ಇದು ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ ಅವ್ರಿಗೆ. ಸೊ ಇವತ್ತು ಗಟ್ಟಿ ಮೊಸರು ಇವತ್ತು ಎಪ್ಪಾಕಿದ್ದು ಚೆನ್ನಾಗಿತ್ತಲ್ವ ಫ್ರೆಶ್ಶಾಗಿ, ಹಾಗಾಗಿ ಸಕ್ಕರೆ ಹಾಕ್ಕೊಡು ಅಂತ ಕೇಳ್ತಾಯಿದ್ರು. ಹಾಗಾಗಿ ಸಕ್ಕರೆ ಹಾಕಿ ಕೊಡ್ತಾಯಿದ್ದೆ. ಮತ್ತು ಇದು ಸಕ್ಕರೆ ಮೊಸರಿಗೆ ಹಾಕಿ ತಿಂದರೆ ತುಂಬ ಕೋಲ್ಡು ಅಂತ ಸಹ ಹೇಳ್ತಾರೆ. ನಮ್ಮ ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಹೀಟ್ ಬಾಡಿ, ಅವಾಗವಾಗ ಈ ಥರ ಸಕ್ಕರೆ ಹಾಕ್ಕೊಂಡು ಮೊಸರಿಗೆ ತಿಂತಾ ಇರ್ತಾರೆ. ಬಾಡಿಗೆ ತುಂಬ ತಂಪು ಅಲ್ವಾ, ಹಾಗಾಗಿ ಈ ಬಿಸಿಲಲ್ಲಂತೂ ಎಳನೀರು ಈ ಥರ ಮಜ್ಜಿಗೆ ಈ ಥರ ಎಲ್ಲ ಜಾಸ್ತಿ ಯೂಸ್ ಮಾಡಬೇಕು, ಇಲ್ಲಾಂದರೆ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ. ಹಂಗಾಗಿ ಚೆನ್ನಾಗಾಯ್ತಾ ಮೊಸರು ಸಕ್ಕರೆ ಹಾಕ್ಕೊಂಡು ತಿಂಬೋದು?
ಹ್ಞೂ, ಚೆನ್ನಾಗೈತೆ. ಟೇಸ್ಟ್ ಮಾಡ್ತೀಯಾ?
ಬೇಡ, ನನಗೆ ಇಷ್ಟ ಇಲ್ಲ ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿಂಬೋದು, ನನಗೆ ಇಷ್ಟ ಇಲ್ಲ.
ಹ್ಞೂ. ಮತ್ತು ಮೊಸರಿಗೆ ಚಟ್ನಿ ಹಾಕ್ಯಂಡು ತಿಂತೀಯಾ? ಸಕ್ಕರೆ ಚಟ್ನಿ.
ಅನ್ನಕ್ಕೆ ಕಲಸ್ಕೊಂಡು ಮೊಸರಿಗೆ ಚಟ್ನಿ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತೀಯ, ಅದು ಚೆನ್ನಾಗಿರುತ್ತೆ.
ಹ್ಞೂ, ಹಂಗೆ ಒಬ್ಬೊಬ್ರಿಗೆ ಒಂದೊಂದು ಟೇಸ್ಟು.
ಮೊಸರಿಗೆ ಸಕ್ಕರೆ ಹಾಕ್ಯಂಡ್ರೆ ನನ್ಗೆ ನನ್ಗಿಷ್ಟ ಇಲ್ಲ ಅಂತ ಹೇಳಿದ್ದು.
ಹ್ಞೂ, ಹಂಗೆ ಒಬ್ಬೊಬ್ರಿಗೆ ಒಂದೊಂದು ಟೇಸ್ಟು. ನೀನು ಅನ್ನ, ಮೊಸರು, ಚಟ್ನಿ.
ಆದರೆ ಅಲ್ಲ, ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿಂದರೆ ಕೋಲ್ಡ್ ಅಂತೆ ತಾನೇ?
ಹ್ಞೂ. ಹ್ಞೂ, ತಿನ್ನೋದಷ್ಟೇ.
ಅದಕ್ಕಿನ್ನೂ ಫ್ರೂಟ್ಸುಗಳು, ಬಾಳೆಹಣ್ಣು, ದ್ರಾಕ್ಷಿ ಅದನ್ನೆಲ್ಲ ಹಾಕೊಂಡು ತಿನ್ನಬೇಕು ಮೊಸರನ್ನಕ್ಕೆ.
ಹ್ಞೂ ಹ್ಞೂ
ಒಂಥರ ಪಂಚಾಮೃತ ಇದೆ ಥರ ಟೇಸ್ಟ್ ಬರುತ್ತಲ್ಲ.
ಮೊಸರು, ಸಕ್ಕರೆ, ಬಾಳೆಹಣ್ಣು, ದ್ರಾಕ್ಷಿ, ಕೆಲವೊಂದು ಇವ ಕರ್ಬೂಜ ಎಲ್ಲ ಹಾಕಿ ತಿಂತಾರೆ, ಚೆನ್ನಾಗಿರುತ್ತೆ.
ಹ್ಞೂ. ಸೊ ಇದು ಬಂದುಬಿಟ್ಟು ಒನ್ ಡೇ ವ್ಲಾಗಲ್ಲ, one day, two day, three day vlog. ಮೂರು ದಿನದ ವ್ಲಾಗ್ನ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಇವತ್ತು ಚಿಕನ್ ತೊಗೊಬಂದಿದ್ರು. ಸೊ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹಚ್ಚಿಟ್ಕೊತಾ ಇದ್ದೆ. ಇತ್ತೀಚೆಗೆ ನಾಟಿ ಕೊತ್ತಂಬರಿ ಸೊಪ್ಪಂತೂ ಸಿಗೋದೇ ಇಲ್ಲ. ಯಾವ ಅಂಗಡಿಗೆ ಹೋದ್ರೂ ಬರೀ ಹೈಬ್ರಿಡ್ಡಿಂದೇ ಇಟ್ಕೊಂಡಿರ್ತಾರೆ. ಸೊ ಇವತ್ತು ಏನೋ ಗೊತ್ತಿಲ್ಲ, ನಾಟಿ ಕೊತ್ತಂಬರಿ ಸೊಪ್ಪೇ ಇತ್ತು. ಹದಿನೈದು ರೂಪಾಯಿಗೆ ಒಂದು ಕಟ್ಟು ಅನ್ನೋ ಥರ ಮಾರ್ತಾಯಿದ್ರು. ಸೊ ಹಂಗಾಗಿ ಒಂದು ಕಟ್ಟನ್ನ ತೊಗೊಬಂದಿದ್ದೆ. ಎಲ್ಲ ಬಿಡಿಸ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ಅನ್ನಕ್ಕೆ ಕೂಡ ಇಟ್ಟಿದ್ದೆ ಸ್ಟವ್ ಮೇಲೆ. ಇನ್ನು ಚಿಕನ್ ಸಾಂಬಾರಿಗೆಲ್ಲ ಕಟ್ ಮಾಡಿಕೊಡ್ತಾಯಿದ್ರು ನಮ್ಮ ಮನೆಯವರು. ಅಷ್ಟರೊಳಗೆ ಇಲ್ಲಿ ಅನ್ನಕ್ಕೆ ಇಟ್ಬಿಟ್ಟು ಇಲ್ಲ ಇನ್ನು ಸಾಂಬಾರಿಗೆಲ್ಲ ರುಬ್ಕೋಬೇಕು ಅಲ್ವಾ, ಹಂಗಾಗಿ ಈಗ ಚಿಕನ್ ತೊಗೊಬಂದು ಆಚೆ ಕಡೆನೇ ಇಟ್ಟಿದ್ದೀನಿ. ಇವಾಗ ಮಾಡಬೇಕಲ್ವ, ಹಂಗಾಗಿ ಫ್ರಿಜ್ಜಲ್ಲಿ ಆ ಥರ ಏನೂ ಇಟ್ಟಿಲ್ಲ, ಆಚೆ ಕಡೆನೇ ಇಟ್ಟಿದ್ದೀನಿ. ಸೊ ಚಿಕನ್ ಸಾಂಬಾರು ರೆಸಿಪಿಯನ್ನು ಶೇರ್ ಮಾಡ್ತಾಯಿಲ್ಲ. ಆಲ್ರೆಡಿ ನಾನು ಒಂದು ಸತಿ ಎರಡು ಸತಿ ಆಲ್ರೆಡಿ ಶೇರ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಹಾಗಾಗಿ ಏನು ಬೇಡ ಶೇರ್ ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಹಿಂಗೆ ಒಂದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಮತ್ತು ಈಗ ಬಟ್ಟೆ ಕೂಡ ಒಣಗಿತ್ತು, ಬೆಳಗ್ಗೆ ತೊಗೊಬಂದು ಹಾಕಿದ್ದೀನಿ ದಿವಾನ್ ಮೇಲೆ, ಇನ್ನೂ ಮಡಚಿಟ್ಟಿಲ್ಲ. ಇಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ ಬಂದಿತ್ತು, ಅದನ್ನು ನೋಡಿಕೊಂಡು ಏನೇನು ಟೊಮೊಟೊ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಕಟ್ ಮಾಡಿಕೊಡ್ತಾಯಿದ್ರು ನಮ್ಮ ಮನೆಯವರು. ಈಗ ಎಂಟೂವರೆ ಒಂಬತ್ತು ಗಂಟೆ ಆಗಿದೆ, ನೋಡ್ತಾ ಇರ್ಬೋದು ಎಷ್ಟು ಬಿಸಿಲು ಅಂತ. ನಿನ್ನೆ ಇನ್ನೂ ಮಳೆ ಬಂತು, ಸ್ವಲ್ಪ ಕೂಲಾಗಿರುತ್ತೆ ವಾತಾವರಣ ಅಂತ ಅಂದ್ಕೊಂಡ್ವಿ, ಒಂದು ಸ್ವಲ್ಪನೂ ಕೂಲಿಲ್ಲ. ಮಳೆ ಬಂದಾಗ ಮಾತ್ರನೇ ಸ್ವಲ್ಪ ಕೂಲಿತ್ತು. ಅದಾದಮೇಲೆ ನೋಡಿ ಎಷ್ಟು ಬಿಸಿಲು ಅಂತ. ಈಗ ಚಿಕನ್ ಸಾಂಬಾರಿಗೆ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದೀರಲ್ವ, ಎಲ್ಲ ರುಬ್ಬಿಬಿಟ್ಟು ಒಗ್ಗರಣೆಗೆ ಸಹ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಎರಡು ಒಂದು ವಿಸಿಲ್ ಬಂದಿತ್ತು ಅಷ್ಟೇ. ಅದಾದಮೇಲೆ ಕುಕ್ಕರ್ ಓಪನ್ ಮಾಡಿಬಿಟ್ಟು ಹಂಗೆ ಓಪನಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಸಾಂಬಾರೇನು ಜಾಸ್ತಿ ಮಾಡ್ಕೊಂಡಿಲ್ಲ, ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ನಾವು ಇಬ್ಬರು ಇರೋದಲ್ವ, ಹಂಗಾಗಿ ಬೇಗ ಖಾಲಿ ಆಗೋದಿಲ್ಲ. ಮತ್ತು ಹಂಗೆ ಚಿಕನ್ ಸಾಂಬಾರು ಅಂದಮೇಲೆ ಮುದ್ದೆ ಇರಲೇಬೇಕು ಅಲ್ವಾ, ಹಾಗಾಗಿ ಮುದ್ದೆ ಕೂಡ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಸಾಂಬಾರು ಕುದಿಸಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸೊ ಈಗ ಮುದ್ದೆ, ಅನ್ನ ಮತ್ತು ಸಾಂಬಾರು ಎಲ್ಲ ರೆಡಿಯಾಗಿದೆ. ಅದಾದಮೇಲೆ ನಿಂಬೆಹಣ್ಣು ಮತ್ತು ಈರುಳ್ಳಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ ಸಾಂಬಾರು ಜೊತೆಗೆ ಮುದ್ದೆ ಮತ್ತು ಈರುಳ್ಳಿ, ನಿಂಬೆಹಣ್ಣು ಇದು ಇರಲೇಬೇಕು, ಅದೇ ಒಳ್ಳೆ ಕಾಂಬಿನೇಷನ್ನು. ಇದಿಲ್ಲ ಅಂದರೆ ಚಿಕನ್ ಸಾಂಬಾರಿಗೆ ತಿನ್ನೋದಕ್ಕೆ ಟೇಸ್ಟೇ ಇರೋದಿಲ್ಲ. ಸೊ ಈಗ ಎಲ್ಲ ರೆಡಿಯಾಗಿತ್ತಲ್ವ, ಆಲ್ರೆಡಿ ಎಲ್ಲ ರುಬ್ಕೊಂಡು ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗೋಗ್ಬಿಟ್ಟಿತ್ತು. ಇದು ಸಂಡೇ ವ್ಲಾಗು, ಇದು ಕ್ಲಿಪ್ಪಿಂಗ್ಸು. ಸ್ವಲ್ಪ ಸಂಡೇ ಸಂಡೇ ಸ್ವಲ್ಪ ಊಟ ಮಾಡೋದಕ್ಕೆ ಲೇಟ್ ಆಗೇ ಆಗುತ್ತೆ.
ಮತ್ತು ನಾನು ಏನು ಮಧ್ಯಾಹ್ನ ಏನು ಮಾಡ್ಕೊಂಡಿರಲಿಲ್ಲ. ಬೆಳಗ್ಗೆ ಟಿಫನ್ ಬದಲಿಗೆ ಬೆಳಗ್ಗೆನೇ ಮುದ್ದೆ ಮಾಡಿ ಸಾಂಬಾರು ಮಾಡ್ಕೊಂಡಿದ್ದೆ. ಸಂಡೇ ಅಲ್ವಾ, ಹಂಗಾಗಿ ಸಂಡೇ ಸಂಡೇ ಇದೇ ಥರನೇ ಬೆಳಗ್ಗೆ ಟಿಫನ್ ಇರೋದಿಲ್ಲ. ನಮ್ಮನೆಯವ್ರಿಗೆ ಹೆಂಗೆ ಅಂದರೆ ಅವ್ರಿಗೆ ಸ್ಕಿನ್ ಔಟ್ ಇಷ್ಟ ಅವ್ರಿಗೆ ತಿನ್ನೋದಕ್ಕೆ, ನನಗೆ ಸ್ಕಿನ್ ಇರೋದೇ ಇಷ್ಟ ತಿನ್ನೋದಕ್ಕೆ. ಹಂಗೆ ಇಬ್ಬರಿಗೂ ಒಂಥರ ಆಪೋಸಿಟು. ಈಗ ಮಳೆ ಬಂದಿತ್ತಲ್ವ, ಅದು ಕೂಡ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿದ್ದೀನಿ. ಎಷ್ಟು ಜೋರು ಮಳೆ ಅಂದರೆ ಒಂದು ಜಾಸ್ತಿ ಹೊತ್ತೇನು ಬರಲಿಲ್ಲ, ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಬಂದಿದ್ದು. ಇದೇ ಥರ ಮಳೆ ಒಂದು ಹಾಫ್ ಆನ್ ಅವರ್ ಬಂದಿದ್ದರೆ ಚೆನ್ನಾಗಿರ್ತಾ ಇತ್ತು. ಮತ್ತು ಗಾಳಿನೂ ಅಷ್ಟೇ, ಒಟ್ಟೊಟ್ಟಿಗೆ ಗಾಳಿ ಸಹ ಬರ್ತಾಯಿತ್ತು. ಎಷ್ಟು ಜೋರು ಗಾಳಿ ಅಂದರೆ ಮರಗಳೇ ಬಿದ್ದೋಗ್ತವೇನೋ ಅನ್ನೋ ಥರ ಗಾಳಿ ಬೀಸ್ತಾ ಇತ್ತು. ಸೊ ಇದನ್ನು ನಾನು ಗಾಳಿ ಎಲ್ಲ ನಿಂತ ಮೇಲೆ ಮಳೆ ಸಹ ಆಲ್ರೆಡಿ ನಿಂತಿತ್ತು, ಆವಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ. ಮಳೆ ಜೊತೆಗೆ ಗಾಳಿ ಸಹ ಬಂದಿದ್ದರಿಂದ ಮನೆ ಒಳಗಡೆ ನೀರೆಲ್ಲ ಬಂದುಬಿಟ್ಟಿತ್ತು. ಎಲ್ಲ ಇರಿಸಲು ಎಲ್ಲ ಬಡ್ದಿತ್ತು ಬಾಗ್ಲ ಹತ್ರ ಮತ್ತು ಕಿಟಕಿ ಹತ್ರ. ಹಂಗೆ ಒಳಗಡೆ ಎಲ್ಲ ಕಿಟಕಿಯಿಂದ ಒಳಗಡೆ ಎಲ್ಲ ಬಂದಿತ್ತು. ಮತ್ತು ನಾನು ಬಟ್ಟೆ ವಾಶ್ ಮಾಡ್ತಾ ಇದ್ದೆ ಮಳೆ ಬರಬೇಕಾದ್ರೆ. ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಮತ್ತೆ ಎಲ್ಲ ಬಂದು ಎಲ್ಲ ಫುಲ್ಲು ನೆಲ ಒರೆಸ್ಕೊಂಡ್ಬಂದೆ. ಅದಾದಮೇಲೆ ಮಧ್ಯಾಹ್ನ ಊಟ ಮಾಡಿದಾದಮೇಲೆ ಏನು ಪಾತ್ರೆ ಎಲ್ಲ ಆ ಥರ ಏನೂ ತೊಳೆದಿರ್ಲಿಲ್ಲ. ಅದಾದಮೇಲೆ ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು, ಮಳೆ ಕೂಡ ನಿಂತಿತ್ತು ಆವಾಗಲೇ, ಬಟ್ಟೆ ಒಣಗಾಕ್ಬಿಟ್ಟು ಈಗ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಎಷ್ಟೇ ಕೆಲಸ ಮಾಡಿದ್ರೂ ಕೆಲಸ ಅಂತೂ ಮುಗಿಯೋದೇ ಇಲ್ಲ. ಒಂದು ಕೆಲಸ ಮುಗಿದ್ರೆ ಇನ್ನೊಂದು ಕೆಲಸ ಎಲ್ಲಾದರೂ ಒಂದು ರೆಡಿ ಆಗಿಬಿಟ್ಟಿರುತ್ತೆ ಹಂಗೆ. ಸೊ ಈಗ ಪಾತ್ರೆ ಎಲ್ಲ ವಾಶ್ ಮಾಡಿ ಪಾತ್ರೆ ತೊಳಿತಾ ಇದ್ದಂಗೆ ನಾನು ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಬಿಡ್ತೀನಿ. ಎಣ್ಣೆ ಜಿಡ್ಡು ಅದು ಎಲ್ಲ ಸಿಡ್ದುಬಿಟ್ಟಿರುತ್ತಲ್ವ, ನೀರೇನಾದರೂ ಸಿಡ್ದಿರುತ್ತೆ ಹಂಗಂತ ಹೇಳ್ಬಿಟ್ಟು ಫುಲ್ಲು ಗ್ಯಾಸು ಸ್ಟವ್ವು ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಬಿಡ್ತೀನಿ. ನಮ್ಮನೆಯವ್ರು ಹೇಳ್ತಾ ಇರ್ತಾರೆ ಯಾವಾಗಲೂ, ಯಾವಾಗಲೂ ಬರೀ ಕ್ಲೀನ್ ಮಾಡ್ತಾನೇ ಇರ್ತೀಯ, ನಿನ್ಗೆ ಬೇಜಾರೇ ಆಗಲ್ವೇ <laughs> ಅಂತ. ಮನೆ ಎಷ್ಟು ಕ್ಲೀನಾಗಿರುತ್ತೋ ಅಷ್ಟು ಒಂಥರ ಪ್ರಶಾಂತವಾಗಿರುತ್ತೆ ಮನಸ್ಸಿಗೂ. ಎಲ್ಲ ಕೆಲಸನೂ ಮನೆ ಸ್ವಲ್ಪ ನೀಟಾಗಿದ್ದರೆ ಮನಸ್ಸಿಗೂ ಒಂಥರ ನೆಮ್ಮದಿ ಅಲ್ವಾ. ಹಂಗಾಗಿ ಫಸ್ಟು ಊಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಕೆಲಸ ಅಂತೂ ಫಸ್ಟ್ ಆಗಬೇಕು ನನಗೆ ಹಂಗೆ. ಈಗ ಎಲ್ಲನೂ ಕಿಚನ್ ರೂಮಿಂದ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ಈ ದಿಮ್ಮುಗಳಂತೂ ಎಷ್ಟು ಸತಿ ಕ್ಲೀನಾಗಿ ರೆಡಿ ಮಾಡಿ ಇಟ್ಟರು ದಿಮ್ಮುಗಳೆಲ್ಲ ಕೆಳಗಡೆ ಹಾಕ್ಬಿಡ್ತಾರೆ.
ಬೆಳಿಗ್ಗೆ ಬೆಳಿಗ್ಗೆ ಏನು ಗಿಡಗಳು ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಾ?
ಮನಿ ಪ್ಲ್ಯಾಂಟ್ ಇದು ಬೇರೆ ಬರುತ್ತೆ ಅಂತ ಹಾಕಿದ್ದೀನಿ, ಬೇರೆ ಬಂದಿಲ್ಲ ಅದು. ನೀರು ಚೇಂಜ್ ಮಾಡೋಣ ಅಂತ.
ಅದ್ಯಾವುದು ಇದು ಎರಡು ಒಂದೇನಾ? ಅದು ಬೇರೆ ತಳಿ ಬೇರೆ ಇರ್ಬೇಕು ಅನ್ಸುತ್ತೆ. ಅದು ಇದು ದಪ್ಪ ಐತೆ ನೋಡು ಎಲೆ.
ಹ್ಞೂ, ಇದು ಬೇರೆ, ಇದು ಬೇರೆ ಥರ, ಇದು ಬೇರೆ ಥರ.
ಅಲ್ಲ, ಅಲ್ಲಿ ಆ ಕಡೆದು ನೋಡು, ಆ ಕಡೆ ಸ್ವಲ್ಪ ಅಷ್ಟೊಂದು ಮಂದ ಇಲ್ಲ ಅದು. ಅದು ಕೂಡ ಅಷ್ಟೇ.
ಇದು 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 ಒಂಥರ,
ಹ್ಮ್, ಇದು ನಾಟಿದಿರ್ಬೇಕು ಅದಕ್ಕೆ ಆ ಥರ.
ಇದು ದೊಡ್ಡ ಎಲೆ ಬರುತ್ತೆ.
ಹಾಂ
ಇದು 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 ಒಂಥರ, ಇದು ಬೇರೆ ಥರ.
ನೋಡಿ, ಇದು ಮಂದ ಐತೆ, ನಾಟಿದಿರ್ಬೇಕು ಅದು.
ಹ್ಞೂ
ಒಂದು ಸ್ವಲ್ಪ ಸ್ಟ್ರೆಂತ್ ಗಟ್ಟಿ ಮಂದ ಎಲೆನೇ ಗೊತ್ತಾಗೋದು ಕಲರ್ ಅವಲ್ಲೇ. ಅದು ಅವಲೇ ಒಂಥರ ಅಷ್ಟೊಂದು ಮಂದ ಇಲ್ಲ, ಒಂಥರ ವೈಟ್ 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 ಮಿಕ್ಸು ತೆಳ್ಳಗೈತೆ.
ಹ್ಞೂ ಇದು ಎಲೆ ದೊಡ್ಡದಾಗಿ ಬಿಡ್ತವೆ, ಇವು ಅಷ್ಟು ದೊಡ್ಡದಾಗಿ ಬರಲ್ಲ. ಎರಡು ಥರ ತಳಿ ಬರ್ತಾವಲ್ಲ.
ಅದೇ ಇದು ನಾಟಿದು, ಅದು ಹೈಬ್ರಿಡ್ ಥರ ಒಂಥರ.
ಹ್ಞೂ
ಆ ಗೊತ್ತಿಲ್ಲ, ಬಟ್ ಸ್ವಲ್ಪ ಚೇಂಜ್.
ಇದಂತೂ ಬೇರೆ ಎಷ್ಟು ಉದ್ದ ಬಿಟ್ಕೊಂಡಿದೆ ಗೊತ್ತಾ?
ಇದು ಇದಕ್ಕಿಂತ ಇದು ಫಸ್ಟ್ ಹಾಕಿದ್ದ, ಅವು ಫಸ್ಟ್ ಹಾಕಿದ್ದ, ಬೇರೆ ಅವು ಜಾಸ್ತಿ ಬಂದಿದ್ದಾವೆ.
ಇದು ಫಸ್ಟ್ ಹಾಕಿದ್ದು, ಇದು ಮೊನ್ನೆ ಹಾಕಿರೋದು.
ಅದು ಹೊರಗಿತ್ತಲ್ಲ ಇದು.
ನಾನು ಇದಕ್ಕೆ ಹಾಕಿದ್ನಲ್ಲ ಮುಂಚೆ, ಅದನ್ನ ನೆಲಕ್ಕೆ ಹಾಕಿದ್ದೆ, ನೆಲದಾಗ ಯಾಕೋ ಬರಲಿಲ್ಲ, ಮತ್ತೆ ಅದನ್ನು ಕಟ್ ಮಾಡಿ ಇಕ್ಕಿದ್ದೀನಿ ಇದಕ್ಕೆ. ಹ್ಞೂ ಎಷ್ಟು ಉದ್ದ ಬಂದಿತ್ತು ಬೇರು.
ಬೇರು ಚೆನ್ನಾಗಿ ಬಂದು, ಬೇರು ಉದ್ದ ಬಂದಿದ್ದಾವೆ, ಚೆನ್ನಾಗಿ ಬಂದಿದ್ದಾವೆ.
ಹ್ಞೂ
ಮೇಲುಗಡೆ ಅಲ್ಲಲ್ಲಿ ಕವರ್ ಹೊಡೆದಿದೆ.
ಇದು
ಅದು ಒಂದೇ ಬೇರು.
ಒಂದೇ ಬೇರೆ ಐತೆ, ಕುಡಿ ಮಾತ್ರ ಎಷ್ಟಾಗಿದೆ.
ಹ್ಞೂ ಅದು ದಪ್ಪ ಐತೆ ನೋಡು, ಅದು ಇದಿರ್ಬೇಕು, ನಾಟಿ ಇರ್ಬೇಕು ಅನ್ಸುತ್ತೆ.
ಹ್ಞೂ
ನಾಟಿದು ಅಂದ್ರೆ ಕಿಕ್ಕು ಅವು, ಅದು ಅಂದರೆ ಇದು ದಪ್ಪ ಇರೋದು ಅಂದ್ರೆ ಕಿಕ್ಕು, ಅವು ಬೇರೆ ಒಂದು, ಅವೆಲ್ಲ ಸ್ವಲ್ಪ ಹಳ್ದಿದ್ದಾವಲ್ಲ ಅವು ಒಂಥರ ಕಿಕ್ಕು ಚೆನ್ನಾಗಿರುತ್ತೆ. ಸರಿ ಬಿಡು, ಎರಡು ಮಿಕ್ಸ್ ಮಾಡಾಕು, ಏನಾಗಲ್ಲ.
ನಾನು ಎರಡು ಮಿಕ್ಸ್ ಇರಲಿ ಅಂತ ಒಂದಿರಲಿ ಅಂತ
ಡಿಫ್ರೆಂಟ್, ಹಾಂ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಓಕೆ, ಇರಲಿ ಬಿಡು, ಚೆನ್ನಾಗಿ ಕಾಣುತ್ತೆ.
ನೀರು ಚೇಂಜ್ ಮಾಡ್ಬಿಡ್ತೀನಿ. ನೀರನ್ನ ಮಿತವಾಗಿ ಬಳಸಬೇಕು, ನೀರು ಸಿಗ್ತಾ ಇಲ್ಲ. ಎಲ್ಲಿ ನೋಡಿದ್ರು ಅದೇ ಪ್ರಾಬ್ಲಮ್, ನೀರಿಲ್ಲ ನೀರಿಲ್ಲ ನೀರಾದರೂ ಏನಾದರೂ ಮಾಡ್ಕೊಂಬ್ಲಿ, ನಮ್ಮ ನಾವು ಕರೆಕ್ಟಾಗಿದ್ರೆ ಸಾಕು ತಾನೇ.
ಈಗ ನಿಲ್ಲಿಸ್ತಾರಾ? ಹ್ಞೂ
ಅಯ್ಯೋ ನೀರೇ ಕಡಿಮೆ. ಇದು ನೋಡು, ಇಲ್ಲೊಂದು ಎಲೆ ಹೊಡೆದೈತೆ, ಇಲ್ಲೊಂದು ಎಲೆ ಹೊಡೆದೈತೆ.
ಅವು ಹಂಗೆ ಸ್ವಲ್ಪ ಕಟ್ ಮಾಡಿಕ್ಬಿಟ್ರೆ ಅಲ್ಲೇ ಬೇರು ಹೊಯ್ಕೊಂಬಿಡ್ತವೆ, ಅಲ್ಲೇ ಎಲೆ ಚಿಗುರ್ಕೊಂಬಿಡ್ತವೆ, ನೀರಿನಾಗೆ ಬೆಳ್ಕೊಂಬಿಡ್ತವೆ.
ಹ್ಞೂ ಒಂದು ಇಲ್ಲಿ ಕಿಟಕಿ ಮೇಲೆ ಇಡ್ತೀನಿ.
ಇನ್ನೊಂದು ಹೊರಗಡೆ ಕಿಟಕಿಗ.
ಹ್ಞೂ ಇದು ಬೇರು ಬರುತ್ತೆ ಅಂತ ಅನ್ಕೊಂಡ್ಬಿಟ್ರೆ ಯಾಕೋ ಬರ್ತಾನೆ ಇಲ್ಲ.
ಅದು ಅವಾಗಲೇ ಬಾಡೋಗೈತೆ, ಬಾಡಿರೋದು ಅವಾಗಲೇ ಗೊತ್ತಾಗ್ತೈತೆ. ಇಟ್ಬಿಡು ನೋಡೋಣ, ಇನ್ನೊಂದು ವಾರ ಬಂದರೆ ಬರಲಿ, ಬಂದಿಲ್ಲ ಅಂದರೆ ನೋಡೋಣ. ಕೆಳಗಡೆ ಅದು ಏನಾದರೂ ಕೊಳ್ತಿದ್ರೆ ಕಟ್ ಮಾಡಿ ಇಕ್ಬೇಕಿತ್ತು.
ಕೆಳಗಡೆ ಕೊಳ್ತಿಲ್ಲ, ಬೇರು ಚೆನ್ನಾಗಿದೆ.
ಹ್ಞೂ, ಹಂಗೆ ಇಟ್ಬಿಡು ನೋಡೋಣ, ಬಂದಿಲ್ಲ ಅಂದರೆ ಬಿಸಾಕಿದ್ರಾಗುತ್ತೆ.
ಇದನ್ನು ಹಾಲಾಗಿ.